ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಿದ್ದೇನೆ. ಈ ಕವಿತೆಯು ವಿರಹಗಳಿಗೆ ಹೆಚ್ಚು ಇಷ್ಟವೆನ್ನಿಸಬಹುದಾದ ಕವಿತೆ. ಕವಿತೆಯ ಶೀರ್ಷಿಕೆ ನಲ್ಲೆ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು ಅನ್ನುವ ಕವಿತೆ. ನಲ್ಲೆ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರೂ ಊದಿನ ಕಡ್ಡಿ ಕೃತಕ ಘಮ ನಿನಗಿನ್ನು, ಕಲ್ಲ ನಿಟ್ಟಿಹೆ ಜೋಡಿಸಿ ಆರದಿರಲೆಂದು ಹಣತೆ ಬೆಳಕಿನ್ನು. ನಲ್ಲೇ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರೂ ಊದಿನ ಕಡ್ಡಿ ಕೃತಕ ಗಮ ನಿನಗಿನ್ನು, ಕಲ್ಲ ನಿಟ್ಟಿಹೆ ಜೋಡಿಸಿ ಆರದಿರಲೆಂದು ಹಣತೆ ಬೆಳಕಿನ್ನು. ತಾಜ್ ಮಹಲ್ ಕಟ್ಟಿದ್ದೆ ಹೃದಯದೊಳು ನೆಲಸಮವಿನ್ನು, ಬಾಜಾ ಭಜಂತ್ರಿಗಳಿಲ್ಲದ ಸರಳತೆಯಲ್ಲಿ ಪ್ರೀತಿ ಕುರುಹನ್ನು, ತಾಜಾ ಮಖಮಲ್ನ ಹಾಸುಗೆ ಇಲ್ಲದ ಚಾಪೆ ನೆಲವಿನ್ನು. ತಾಜ್ ಮೆಹಲ್ ಕಟ್ಟಿದ್ದೆ ಹೃದಯದೊಳು ನೆಲಸಮವಿನ್ನು, ಬಾಜಾ ಭಜಂತ್ರಿಗಳಿಲ್ಲದ ಸರಳತೆಯಲ್ಲಿ ಪ್ರೀತಿ ಕುರುಹನ್ನು, ತಾಜಾ ಮಖಮಲ್ನ ಹಾಸುಗೆ ಇಲ್ಲದ ಚಾಪೆ ನೆಲವಿನ್ನು. ನಲ್ಲೆ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರೂ ಊದಿನ ಕಡ್ಡಿ ಕೃತಕ ಗಮ ನಿನಗಿನ್ನು, ಕಲ್ಲ ನಿಟ್ಟಿಹೆ ಜೋಡಿಸಿ ಆರದಿರಲೆಂದು ಹಣತೆ ಬೆಳಕಿನ್ನು. ಎದುರು ಬದುರಾಗೆ ನೇಪಥ್ಯ ನೆಪವಿರದ ಕ್ಷಣ ದಿನಗಳಿನ್ನ, ಕುದುರುವ ಆಸೆಗಳದುಮಿ ಬೆದೆಗಾಣದ ಒಣ ನೆಲವಿನ್ನ, ಬದುಕು ಬಗ್ಗಿದೆ ಕೃತಜ್ಞತೆಗೋ ಬಡಿವಾರಕ್ಕೋ ತಿಳಿಯನು. ಎದುರು ಬದುರಾಗೆ ನೇಪಥ್ಯ ನೆಪವಿರದ ಕ್ಷಣ ದಿನಗಳಿನ್ನ, ಕುದುರುವ ಆಸೆಗಳದುಮಿ ಬೆದೆಗಾಣದ ಒಣ ನೆಲವಿನ್ನ, ಬದುಕು ಬಗ್ಗಿದೆ ಕೃತಜ್ಞತೆಗೂ ಬಡಿವಾರಕ್ಕೋ ತಿಳಿಯನು, ಬಡಿವಾರಕ್ಕೋ ತಿಳಿಯನು. ನಲ್ಲೆ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರೂ ಊದಿನ ಕಡ್ಡಿ ಕೃತಕ ಗಮ ನಿನಗಿನ್ನು, ಕಲ್ಲ ನಿಟ್ಟಿಹ ಜೋಡಿಸಿ ಆರದಿರಲೆಂದು ಹಣತೆ ಬೆಳಕಿನ್ನು. ಹೂವು ಬಾಡಿ ಮಣ್ಣಲ್ಲಿ ಮಣ್ಣಾಗಿ ಹವೆ ನುಂಗಿ ನೋವನು, ನೋವು ಇರಬಹುದೇನೋ ಕಣ್ಣವೆಗಳಲ್ಲಿ ಹನಿ ಜಾರಲಿನ್ನ, ಕಾವುಗೊಡಲಿಲ್ಲ ಕಸುವ ನಿಗ್ಗಿಸು ಕನಸಿಲ್ಲ ಬರೀ ಹುಣ್ಣಿನ್ನ. ಹೂವು ಬಾಡಿ ಮಣ್ಣಲ್ಲಿ ಮಣ್ಣಾಗಿ ಹವೆ ನುಂಗಿ ನೋವನ್ನು, ನೋವು ಇರಬಹುದೇನೋ ಕಣ್ಣವೆಗಳಲ್ಲಿ ಹನಿ ಜಾರಲಿನ್ನ, ಕಾವುಗೊಡಲಿಲ್ಲ ಕಸುವ ನಿಗ್ಗಿಸು ಕನಸಿಲ್ಲ ಬರೀ ಹುಣ್ಣಿನ್ನ. ನಲ್ಲೆ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರೂ ಊದಿನ ಕಡ್ಡಿ ಕೃತಕ ಗಮ ನಿನಗಿನ್ನು, ಕಲ್ಲ ನಿಟ್ಟಿಹೆ ಜೋಡಿಸಿ ಆರದಿರಲಿಂದೆ ಹಣತೆ ಬೆಳಕಿನ್ನು. ಆಲಿಸುತ್ತಿದೆ ಕಣ್ಣ ತುಂಬಿ ಚೆಲುವ ಭಾವಚಿತ್ರ ಹಳಸನ್ನ, ಕೇಳಿಸದು ನಿನಗೆ ಜೀವ ಇದ್ದಾಗಲೇ ಕೇಳಲಿಲ್ಲವೇ ಮಾತನ್ನ, ಕೇಳಿಸಿ ಕೊಟ್ಟೆ ಕನವರಿಸುವಂತೆ ನೆಪದ ನೆಪವನ್ನ ಮರೆತೆನ್ನ. ಆಲಿಸುತ್ತಿದೆ ಕಣ್ಣ ತುಂಬಿ ಚೆಲುವ ಛಾಯಾಚಿತ್ರ ಹಳಸನ್ನ, ಕೇಳಿಸದು ನಿನಗೆ ಜೀವ ಇದ್ದಾಗಲೇ ಕೇಳಲಿಲ್ಲವೇ ಮಾತನ್ನ, ಕಳಿಸಿಕೊಟ್ಟೆ ಕನವರಿಸುವಂತ ನೆಪದ ನೆಪವನ್ನ ಮರೆತೆನ್ನ. ನಲ್ಲೇ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರು ಊದಿನ ಕಡ್ಡಿ ಕೃತಕ ಗಮ ನಿನಗಿನ್ನು, ಕಲ್ಲ ನಿಟ್ಟಿಹೆ ಜೋಡಿಸಿ ಆರದಿರಲೆಂದು ಹಣತೆ ಬೆಳಕಿನ್ನು. ಸಮಾಧಿ ಸ್ಮಶಾನದಿ ಹೆಚ್ಚು ಕಾಲ ಇರಲಾಗದು ಜಾಗವಿನ್ನ, ಇರಲಾಗದ ಜಾಗವಿನ್ನ, ಸಮಾಧಾನ ಮಾಡಿಕೊಳ್ಳುವೆ ನನಗೆ ನಾನು ಮರೆವೆ ನಿನ್ನ, ಭ್ರಮಾತ್ಮಕ ಭವಣೆ ಮುಗಿದಂತಿದೆ ತೂರುವೆ ಬೂದಿಯನ್ನ. ಸಮಾಧಿ ಸ್ಮಶಾನದಿ ಹೆಚ್ಚು ಕಾಲ ಇರಲಾಗದ ಜಾಗವಿನ್ನ, ಸಮಾಧಾನ ಮಾಡಿಕೊಳ್ಳುವೆ ನನಗೆ ನಾನು ಮರೆವೆ ನಿನ್ನ, ಭ್ರಮಾತ್ಮಕ ಭವಣೆ ಮುಗಿದಂತಿದೆ ತೂರುವೆ ಬೂದಿಯನ್ನ, ತೂರುವೆ ಬೂದಿಯನ್ನ. ನಲ್ಲೇ ನಿನ್ನ ಸಮಾಧಿಯ ಎದುರು ಹಣತೆ ಹಚ್ಚಿರುವೆನು, ಎಲ್ಲೆ ದಾಟಿದರೂ ಊದಿನ ಕಡ್ಡಿ ಕೃತಕ ಗಮ ನಿನಗಿನ್ನು, ಕಲ್ಲನಿಟ್ಟಿಹೆ ಜೋಡಿಸಿ ಆರದಿರಲೆಂದು ಹಣತೆ ಬೆಳಕೆನ್ನು, ಹಾರದಿರಲೆಂದು ಹಣತೆ ಬೆಳಕಿನ್ನು. ನಮಸ್ಕಾರ.